ಎಲ್ಲ ಜಾತಿ ಜನಾಂಗದವರು ಒಗ್ಗೂಡಿ ನಡೆಸಿಕೊಂಡು ಬರುತ್ತಿರುವ ಕಟ್ಟೆಮಾಡು ಶ್ರೀ ಮಹಾಮೃತ್ಯುಂಜಯ ಮಹದೇಶ್ವರ ಕ್ಷೇತ್ರವು ತಮ್ಮ ಹಿಡಿತಕ್ಕೆ ಬರಬೇಕೆಂಬ ದುರುದ್ದೇಶದಿಂದಲೇ ಒಂದು ಸಮುದಾಯದವರು ವಸ್ತ್ರಧಾರಣೆ ವಿವಾದ ಸೃಷ್ಟಿಸಿದ್ದಾರೆ ಎಂದು ಗ್ರಾಮದ ಅರೆಭಾಷಿಕ ಗೌಡ ಸಮಾಜದವರು ಗಂಭೀರ ಆರೋಪ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸಮಾಜದ ಪರವಾಗಿ ಮಾತನಾಡಿದ ಅಪ್ಪಯ್ಯನ ಮಣಿ ಮುತ್ತಪ್ಪ, ಊರಿನ ಸನ್ನಿಧಿಯಲ್ಲಿ ಒಂದು ಸಮುದಾಯದ ಸಂಸ್ಕೃತಿ ಆಚರಣೆಯನ್ನು ನಿರ್ಬಂಧಿಸಿರುವುದನ್ನು ವಿರೋಧಿಸಿ ಉತ್ಸವಕ್ಕೂ ಮುನ್ನವೇ ಕಿಡಿಗೇಡಿಗಳು ಸಂದೇಶವನ್ನು ಹಾಕಿದ್ದಾರೆ ಎಂದರು. ಇದೇ ಉದ್ದೇಶದಿಂದ ಉತ್ಸವದ ಕೊನೆ ದಿನ ಗದ್ದಲವೆಬ್ಬಿಸಿದ್ದಾರೆ. ಆದರೆ ಯಾವುದೇ ಘರ್ಷಣೆ ಅಥವಾ ದೌರ್ಜನ್ಯ ನಡೆದಿಲ್ಲ ಎಂದು ಅವರು ಸಮರ್ಥನೆ ಮಾಡಿಕೊಂಡರು. ಈ ವಿವಾದದ ಹಿಂದೆ ದೇವಾಲಯವನ್ನು ತಮ್ಮ ವಶದಲ್ಲಿಟ್ಟುಕೊಳ್ಳಬೇಕೆಂಬ ಹುನ್ನಾರ ಬಿಟ್ಟರೆ ಬೇರೇನಿಲ್ಲ. ಜಿಲ್ಲೆಯ ಇತರ ಸನ್ನಿಧಾನಗಳಲ್ಲಿ ಇರುವಂತೆ ಮೃತ್ಯುಂಜಯ ಸನ್ನಿಧಿಯಲ್ಲೂ ತಮ್ಮ ಆಧಿಪತ್ಯ ಸ್ಥಾಪಿಸಲು ಷಡ್ಯಂತ್ರ ನಡೆಸಲಾಗಿದೆ. ಯಾವುದೇ ವರ್ಗೀಯ ಆಚರಣೆಗಳಿಗೆ ಇಲ್ಲಿ ಅವಕಾಶವಿಲ್ಲ ಎಂಬುದನ್ನು ಎಲ್ಲ ಸಮುದಾಯದ ಜನರಿರುವ ದೇವಾಲಯದ ಆಡಳಿತ ಮಂಡಳಿಯಲ್ಲೇ ತೀರ್ಮಾನಿಸಲಾಗಿದೆ ಎಂದು ಹೇಳಿದ ಮಣಿ ಮುತ್ತಪ್ಪ, ಉತ್ಸವದಂದು ನಡೆದ ಮಾತಿನ ಚಕಮಕಿ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದ್ದು ಯಾರು ಬೇಕಾದರೂ ವೀಕ್ಷಿಸಬಹುದು ಎಂದು ಹೇಳಿದರು.
ಜನಾಂಗವನ್ನು ಎತ್ತಿ ಕಟ್ಟಿ ನಮ್ಮನ್ನು ತೇಜೋವಧೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ನಮಗೆ ಅದರಲ್ಲೂ ಬೇಜಾರು. ಆದರೆ ಯಾವುದೇ ಜನಾಂಗದವರು ಅವರ ಬಗೆಯಾಗಲಿ ಯಾವ ಕೆಟ್ಟ ಭಾವನೆಗಳನ್ನು ಜಾಲತಾಣಗಳಲ್ಲಿ ಹರಿಬಿಡಲಿಲ್ಲ. ಆದರೆ ಅವರೇ ಹರಿಬಿಟ್ಟು ಅದಕ್ಕೆ ಒಂದಕ್ಕೆ ಎರಡನ್ನು ಸೇರಿಸಿ ಕಟ್ಟೆಮಾಡಿನಲ್ಲಿ ಕೋಮು ಗಲಭೆಗೆ ಸೃಷ್ಟಿ ಮಾಡಿದ ವ್ಯಕ್ತಿಗಳು. ಅದು ಅದನ್ನು ಗೌಡ ಸಂಘದವರು ನಾವು ಸಹಿಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗುವುದಿಲ್ಲ. ಅದು ಎಲ್ಲರೂ ಒಂದುಗೂಡಿ ಬಂದು ದೇವರ ದರ್ಶನ ಮಾಡಲಿ, ಬಂದು ಪೂಜೆಯನ್ನು ಮಾಡಲಿ, ಎಲ್ಲರಿಗೂ ಹಕ್ಕಿದೆ. ಯಾರು ಹಕ್ಕನ್ನು ಯಾರು ಕಸಿದುಕೊಳ್ಳುವಂಥ ಹಕ್ಕು ಯಾರಲ್ಲಿ ಇಲ್ಲ. ಎಲ್ಲರೂ ಬಂದು ಸೇರಿಕೊಳ್ಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅಲ್ಲಿ ನಮ್ಮಲ್ಲಿ 5 ಪೈಸೇರಿಗಳಿವೆ. 5 ಪೈಸೇರಿಯವರು ಬಂದು ಕೆಲಸ ಮಾಡುವುದನ್ನು ನೋಡಿದರೆ ಎಲ್ಲರಿಗೂ ಕಣ್ಣೀರು ತರಿಸುವಂಥ ಸಮಸ್ಯೆಯಾಗಿದೆ. ಯಾರು ಕೆಲಸ ಮಾಡುವುದಿಲ್ಲ, ತಮ್ಮ ಜನಾಂಗದ ಉಡುಪಿನಲ್ಲಿ ಮಾತ್ರ ಮುಂದೆ ನಿಂತು ವ್ಯವಸ್ಥೆ ಮಾಡ್ತಾರೆ. ಆಗ ಕೀಳು ಜಾತಿನವರು ಎಲ್ಲಿಗೆ ಹೋಗಬೇಕು? ಇದು ನಮ್ಮ ಪ್ರಶ್ನೆ. ಎಲ್ಲ ಜನಾಂಗದವರು ಸಮಾನದಲ್ಲಿ ಇರಿ ಅಂತೇಳಿ ನಾವು ಭಾವಿಸ್ಕೊಂಡು ಹೋಗಿದ್ದೇವೆ. ಆದರೆ ಅದಕ್ಕೆ ಕೂಡ ರಾಜಕೀಯವನ್ನು ಬಣ್ಣ ಬೆರೆಸಿದರು. ಇದು ಯಾರು ಕೂಡ ಸಹಿಸುವಂಥ ಕೆಲಸ ಅಲ್ಲ. ಇದು ನಮಗೆ ಗೌಡ ಜನಾಂಗದಲ್ಲಿ ಅಷ್ಟು ನಮಗೆ ಬೇಜಾರಾಗಿದೆ. ಯಾಕೆಂದರೆ ದೇವಸ್ಥಾನ ಅಭಿವೃದ್ಧಿಯಾಗಿ ಪ್ರಥಮ ವರ್ಷದ ಉತ್ಸವದಲ್ಲಿ ಈ ಥರ ಸಂಘಟನೆಗಳನ್ನು ಕಟ್ಟಿಕೊಂಡು ಕಿಡಿಗಳು ಗೀಗಿಗಳು ವ್ಯವಹಾರಗಳನ್ನು ಮಾಡಿದಾರಲ್ಲ, ಅದು ಬೇಜಾರು ತಂದ ವಿಷಯ. ಅದನ್ನು ಯಾರು ಮರೆಯುವಂತಿಲ್ಲ. ಅದೇ ನಮ್ಮ ಬೇಡಿಕೆ. ಇನ್ನು ಮುಂದಕ್ಕಾದರೂ ಎಲ್ಲರೂ ಸಮಾನರು, ಎಲ್ಲ ಜನಾಂಗದವರು ಬಂದು ಸೇರಿ ಅಲ್ಲಿ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡು ಎಲ್ಲರಿಗೂ ಅವಕಾಶ ಇದೆ. ಇದು ಕರ್ನಾಟಕ ರಾಜ್ಯದಲ್ಲಿ ಮಹಾಮೃತ್ಯುಂಜಯ ಮಹದೇಶ್ವರ ಕ್ಷೇತ್ರದ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾದಂಥ ದೇವಸ್ಥಾನ. ಅದನ್ನು ಸಹಿಸಿಕೊಳ್ಳಲಿಲ್ಲ. ತಮ್ಮ ಅಧಿಕಾರ ಹಿಡಿಬೇಕು, ಅಲ್ಲಿ ಅದನ್ನು ಹಾಳು ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಿಂದಲೇ ಅಲ್ಲಿ ಬಂದು ಸೇರಿಕೊಂಡಿದ್ದಾರೆ. ಅದೇ ನಮಗೆ ಬೇಸರವಾದ ಸಂಗತಿ. ಅದು ಎಲ್ಲರಿಗೂ ತಿಳಿದಂಥ ವಿಷಯ. ಆದರೆ ಕೆಲವರು ಹೀಗೆ ಯಾವುದೇ ವಿಷಯಗಳು ತಿಳಿಯದೆ ತಮ್ಮ ಜಾಲತಾಣಗಳಲ್ಲಿ ಏನನ್ನು ಬಂದಿದೆ ಅದನ್ನು ಹರಿಬಿಡಲಿಕ್ಕೆ ಶುರು ಮಾಡಿದರು. ಆ ಥರ ವ್ಯತ್ಯಾಸಗಳನ್ನು ಮಾಡುವುದು ಖಂಡನೀಯ. ಇದು ಎಲ್ಲ ಗೌಡ ಜನಾಂಗದವರು ಖಂಡಿಸ್ತೇವೆ ನಾವು.
ಕೊಡವರು ಮಾತ್ರ ಅಲ್ಲ, ಕೊಡವರು, ಗೌಡರು, ಮರಾಠಿಗಳು, ಮಲಯಾಳಿಗಳು, ಮುಸ್ಲಿಮರು, ಬ್ರಾಹ್ಮಣರು, ಮೊಗೇರ ಜಾತಿಯವರು, ಬಿಲ್ಲವರು, ಬಂಟರು, ಪ್ರತಿಯೊಂದು ಸಮುದಾಯದ ಜನರು ಇರುವುದರಿಂದಕ್ಕಾಗಿ ನಾವೇನು ಮಾಡಿದ್ವಿ ಅಂತಂದರೆ, ಈ ಒಂದು ಜನಾಂಗದ ಯಾವ ಇದೇ ಬೇಡ ನಮಗೆ, ಸಮಾನತೆಯನ್ನು ಕಾಣುವಂಥದ್ದಕ್ಕೋಸ್ಕರ ಈ ಒಂದು ನಿಯಮವನ್ನು ಜಾರಿ ಮಾಡಿದ್ರು. ಯಾರು? ಆಡಳಿತ ಮಂಡಳಿಯಲ್ಲಿ. ಏನಂತ ಹೇಳಿದ್ರೆ, ಬಿಳಿ ಪಂಚೆ ಬಿಳಿ ಶರ್ಟನ್ನು ಹಾಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಪ್ಯಾಂಟ್ ಶರ್ಟು ಹಾಕೊಂಡು ಬನ್ನಿ ಅಂತೇಳಿ ಒಂದು.
ಇಲ್ಲದಾದ್ರೆ ಪ್ಯಾಂಟು ಶರ್ಟು ಹಾಕೊಂಡು ಅದಕ್ಕೂ ಅಬ್ಜೆಕ್ಷನ್ ಇಲ್ಲ, ಯಾರ್ದು ಇಲ್ಲ.
ಅದಕ್ಕೂ ಅಬ್ಜೆಕ್ಷನ್ ನಮ್ಮದು ಯಾವುದೂ ಇಲ್ಲ, ನಾವು ಯಾವ ಅಬ್ಜೆಕ್ಷನ್ ಮಾಡಿಲ್ಲ.
ದೇವಸ್ಥಾನಕ್ಕೆ ಬರಲಿಕ್ಕೆ ಅವರನ್ನು ಬರಲೇಬೇಡಿ ಅಂತ ಎಲ್ಲೂ ಹೇಳುವುದಿಲ್ಲ.
ಎಂತ ದೇವಸ್ಥಾನಕ್ಕೆ ಬರಬೇಡಿ ಅಂತೇಳಿ ನಾವು ಹೇಳಲಿಲ್ಲ, ಆಯ್ತಾ? ಅವರು ಅವತ್ತು ನಾವು ಅಷ್ಟು ಕಷ್ಟಪಟ್ಟು ನನ್ನ ಕಣ್ಣಲ್ಲಿ ನಾನು ಕಣ್ಣೀರು ಹಾಕಿದ್ದೀನಿ. ನಾನು ಯಾಕೆಂತಂದ್ರೆ ರಾತ್ರಿ ಹಗಲು ನಾನು ದುಡ್ದಿದ್ದೇನೆ ಅದರಲ್ಲಿ. ಈಗ ನಾನಂತಲ್ಲ, ಎಲ್ಲರೂ ದುಡಿದಿದ್ದಾರೆ. ಅದರಲ್ಲಿ ಪರಂಬು ಪೈಸೇರಿ ಅವರು ಅಂತೇಳಿ ಒಂದು ಪೈಸೇರಿ ಇದೆ. ಆ ಪೈಸೇರಿ ಜನರು ನಾವು ಎಂಜಲು ತಿಂದ ತಟ್ಟೆಯನ್ನು ತೊಳೆದಿದ್ರೆ ಯಾರಾದರೂ ನೋಡಿದ್ದೀರಾ ನೀವು? ನೀವ್ಯಾರು ಪ್ರತಿನಿಧಿಗಳು ಬಂದಿದ್ದೀರಾ ಅಲ್ಲಿಗೆ? ಬಂದಿಲ್ಲಲ್ಲ. ನೀವು ಬಂದು ನೋಡಬೇಕಿತ್ತು ಆ ಸ್ಥಳದಲ್ಲಿ. ನಮ್ಮ ಹೆಂಗಸರು ಅಲ್ಲಿ ರಾತ್ರಿ 2 ಗಂಟೆಗೆ ಹೋಗ್ತಾ ಇದ್ರು ಮನೆಗೆ. ನಾನು ಪುನಃ ಬೆಳಿಗ್ಗೆ ನಾನು ಅಲ್ಲೇ ಇರ್ತದ್ದು, ನಾನು ದೇವಾಲಯದ ಒಳಗಡೆ ನನಗೆ ಒಂದು ಇನ್ಚಾರ್ಜ್ ಇತ್ತು ದೇವಾಲಯದೊಳಗೆ, ನಾನು ಅಲ್ಲೇ ಇರ್ತಿದ್ದೆ. ನಾನು ಬೆಳಿಗ್ಗೆ ಕೂಡ ನಾನೊಂದು 4 ಗಂಟೆ 5 ಗಂಟೆ ಸಮಯಕ್ಕೆ ನಾನು ಕರೀತಾ ಇದ್ರು. ಆ ಸಮಯಕ್ಕೆ ಹೋಗುವ ಸಮಯದಲ್ಲಿ ಕೂಡ ನಮ್ಮ ಪರಮ ಪೈಸರಿ ಹೆಂಗಸರು ಬೆಳಿಗ್ಗೆ ಬಂದು ನಮ್ಮ ಸುತ್ತ ಅದು ದೇವಾಲಯದ ಸುತ್ತ ಒಂದು ಸ್ವಚ್ಛತೆಯನ್ನು ಮಾಡ್ತಿದ್ರು. ಸಾಧಾರಣ ಒಂದು ವರ್ಷದಿಂದ ಅವರು ಮಾಡ್ತಿದ್ದಾರೆ. ಇವರು ಯಾವುದೇ ಒಂದು ಕಾರ್ಯಗಳಿಗೆ ಇದುವರೆಗೆ ಅಭಿವೃದ್ಧಿ ಕಾರ್ಯಗಳಿಗೆ ಇಲ್ಲಿದ್ದ ಕಡ್ಡಿಯನ್ನು ಇಲ್ಲಿ ಕೂಡ ಎತ್ತಿಟ್ಟಿಲ್ಲ ಇವರು. ಯಾವುದೇ ಒಂದು ಕಡ್ಡಿ ಕಸವನ್ನು ಅವರು ಎತ್ತಿಟ್ಟಿಲ್ಲ ಇಲ್ಲಿ.
ಇವರಿಗೆ ತಮ್ಮ ಉಡುಪನ್ನು ಪ್ರದರ್ಶನ ಮಾಡಬೇಕು.
ಇವರಿಗೆ ಏನು ತಮ್ಮ ಉಡುಪನ್ನು ಒಂದು ಪ್ರದರ್ಶನ ಮಾಡಬೇಕು ಅಂತ ಹೊರತು ಅವರಿಗೆ
ನಮಗೂ ಇದೆ, ಗೌಡ ಜನಾಂಗಕ್ಕೂ ಉಡುಪು ಇದೆ.
ಎಂತ ತಮ್ಮ ಒಂದು ಉಡುಪನ್ನು ಹಾಕುವಂತ ಅಲ್ಲಿ ಮೆರಿಬೇಕು ಅಂತ ಹೊರತು ಇವರಿಗೆ ಆಮೇಲೆ ಅಲ್ಲಿ ಅಧಿಕಾರದ ಆಸೆ, ಅವರಿಗೆ ಒಂದು ಅಧಿಕಾರವನ್ನು ಅವರಿಗೆ ಎತ್ತಿಡಿಬೇಕು, ಅಧಿಕಾರ ಎತ್ತಿಡಿಬೇಕು ಅಷ್ಟೇ ಅವರಿಗೆ. ಇನ್ನು ಮೊನ್ನೆ ಇವರು ಯಾರು ನಾಚಪ್ಪನವರು ಹೇಳಿದ್ದಾರೆ, ನಮ್ಮ ಕಡೆಯಿಂದ ನಾವು 2 ಕೋಟಿ ಕೊಟ್ಟಿದ್ದೇವೆ ಅಂತ. 4 ಕೋಟಿ ಖರ್ಚಾಗಿದೆ ದೇವಾಲಯಕ್ಕೆ, 2 ಕೋಟಿ ನಾಚಪ್ಪನವರು ನಮ್ಮ ಕಡೆಯಿಂದ ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಅವರು ನಮ್ಮ ದೇವಾಲಯಕ್ಕೆ ಬರಲಿ, ನಮ್ಮ ರಸೀದಿ ಬುಕ್ಗಳನ್ನು ತೆಗೆದುಬಿಟ್ಟು ಅವರು ತೋರಿಸಲಿ. 15 20 ಲಕ್ಷದ ಮೇಲೆ ಇದ್ರೆ ನಾವು ನೋಡುವ, ಅವ್ರು ಹೇಳಿದಾಗ ನಾವು ಕೇಳ್ತೀವಿ. ಆದ್ರೆ 25 ಲಕ್ಷದ ಮೇಲೆ ಇದ್ರೆ ನಾವು ಕೇಳ್ತೀವಿ. ಅವ್ರು ಹೇಳಿದಾಗ ನಾನು 2 ಕೋಟಿ ನಮ್ಮ ಸಮುದಾಯದ ಬಂದಿದೆ, 2 ಕೋಟಿ ಬಂದು ಒಂದೇ ಒಂದು ಕಟ್ಟೆಮನೆ, ಇವರು ಕಟ್ಟೆಮನೆ ಫ್ಯಾಮಿಲಿಯವರು, ಕಟ್ಟೆಮನೆ ಒಂದು ಫ್ಯಾಮಿಲಿಯಿಂದ 2 ಕೋಟಿ ಹಣ ಬಂದಿದೆ ಒಂದು ಫ್ಯಾಮಿಲಿಯಿಂದ.
ಇದು
ಅದರಲ್ಲಿ ನಮ್ಮ ಧ್ವಜಸ್ತಂಭ ಇದೆ ಫ್ರಂಟಿನಲ್ಲಿ, ದೇವಾಲಯದ ಮುಂಭಾಗದಲ್ಲಿ ಒಂದು ಧ್ವಜಸ್ತಂಭ ಇದೆ. ಆ ಧ್ವಜಸ್ತಂಭಕ್ಕೆ ಒಬ್ಬರೇ ಒಬ್ಬರು ಕಟ್ಟೆಮನೆ ರಾಕು ಅಂತೇಳಿ 25 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ.
25 ಲಕ್ಷ ಹಣ ಕೊಟ್ಟಿರೋರು. ಇನ್ನು ಕೆಲವರು 50 ಲಕ್ಷ, 10 ಲಕ್ಷ, 15 ಲಕ್ಷ ಅಂತೇಳಿ ಕೆಲವರು ಒಂದೊಂದು ರೀತಿಯಲ್ಲಿ ಅವರು ಅಲ್ಲಿ ಬಂದಾಗ, ಒಳಗೆ ಹೋದಾಗ ನಮ್ಮ ತೀರ್ಥ ಮಂಟಪ ಬರ್ತದೆ. ತೀರ್ಥ ಮಂಟಪಕ್ಕೆ ನಮ್ಮ ಕಟ್ಟೆಮನೆ ಪ್ರೇಮ ಗಣೇಶನವರು ಸುಮಾರು.
ಗೋಷ್ಠಿಯಲ್ಲಿ ಸಮಾಜದ ಪ್ರಮುಖರಾದ ಬಿದ್ರುಪಣೆ ಪ್ರಸನ್ನ, ಕಟ್ಟೆಮನೆ ದಿನೇಶ್, ಜೈನೀರ ಪಿ ಸುಬ್ಬಯ್ಯ, ಕಟ್ಟೆಮನೆ ಆಶಿಕ್ ಅಪ್ಪಚ್ಚು ಮತ್ತು ಕಾಂಗೀರ ಪೂವಯ್ಯ ಹಾಜರಿದ್ದರು.